ಪ್ರತಿದಿನ ಲಕ್ಷಗಟ್ಟಲೆ ಜನ ಪ್ರಯಾಣಿಸುವ ಭಾರತೀಯ ರೈಲುಗಳ ಬಗ್ಗೆ ನಿಮಗೆ ಎಷ್ಟು ಗೊತ್ತು? ರೈಲು ಹಳಿಗಳ ಮೇಲೆ ಕಲ್ಲು ಯಾಕೆ ಇರುತ್ತೆ? ಹಳಿಗಳ ಬದಿಯಲ್ಲಿ ಪೆಟ್ಟಿಗೆಗಳನ್ನು ಯಾಕೆ ಇರಿಸಲಾಗುತ್ತೆ? ರೈಲುಗಳು ಹಳಿಗಳನ್ನು ಹೇಗೆ ಬದಲಾಯಿಸುತ್ತೆ? ಎಲ್ಲದರ ಮಾಹಿತಿ ತಿಳಿಯುವ ಕುತೂಹಲ ನಿಮ್ಮಲ್ಲೂ ಇದ್ರೆ ಈ ಸ್ಟೋರಿ ನೀವು ನೋಡಲೇಬೇಕು.
ಭಾರತದ ಜೀವನಾಡಿ ಎಂದೇ ಕರೆಸಿಕೊಳ್ಳುವ ಭಾರತೀಯ ರೈಲ್ವೆಯಲ್ಲಿ ಪ್ರತಿದಿನ ಲಕ್ಷಗಟ್ಟಲೆ ಜನ ಪ್ರಯಾಣಿಸ್ತಾರೆ ಎಂಬುದು ತಳ್ಳಿ ಹಾಕುವಂತಿಲ್ಲ. ಪ್ರತಿದಿನ ಕೋಟಿಗಟ್ಟಲೆ ಪ್ರವಾಸಿಗರು ರೈಲಿನಲ್ಲಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಪ್ರಯಾಣಿಸ್ತಾರೆ. ಆದರೆ ದುರಾದೃಷ್ಟಕರ ಸಂಗತಿ ಅಂದ್ರೆ ಅವರಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನರಿಗೆ ಭಾರತೀಯ ರೈಲಿನ ಬಗ್ಗೆ ಮಹತ್ವದ ಮಾಹಿತಿ ತಿಳಿದಿಲ್ಲ. ಯಾಕಂದ್ರೆ ರೈಲು ಓಡುವ ಟ್ರ್ಯಾಕ್ಗೆ ಸಂಬಂಧಿಸಿದ ಪ್ರಮುಖ ಮಾಹಿತಿ ನಿಮಗೆ ತಿಳಿದಿದೆಯೇ ಅಂತ ಕೇಳಿದ್ರೆ ಅರ್ಧಕ್ಕಿಂತ ಹೆಚ್ಚು ಜನರ ಉತ್ತರ ಗೊತ್ತಿಲ್ಲ ಎಂದಾಗಿರತ್ತೆ. ಹಾಗಾಗಿ ನಾವಿಂದು ಇಲ್ಲಿ ಭಾರತೀಯ ರೈಲಿನ ಬಗ್ಗೆ ಕೆಲವೊಂದಷ್ಟು ಮಾಹಿತಿಯನ್ನ ನೋಡ್ತಾ ಹೋಗೋಣ. ಎಕ್ಸೆಲ್ ಕೌಂಟರ್ ಬಾಕ್ಸ್ ಎಂದರೇನು? ರೈಲ್ವೆ ಹಳಿಗಳ ಬದಿಯಲ್ಲಿ ಪೆಟ್ಟಿಗೆಗಳನ್ನ ಏಕೆ ಇರಿಸಲಾಗುತ್ತೆ ಅಂತ ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ರೈಲಿನಲ್ಲಿ ಪ್ರಯಾಣಿಸುವಾಗ ರೈಲ್ವೆ ಹಳಿಯ ಉದ್ದಕ್ಕೂ ಸ್ವಲ್ಪ ದೂರದಲ್ಲಿ ಪೆಟ್ಟಿಗೆಗಳನ್ನ ಇರಿಸಿರುವುದನ್ನ ನೀವು ಅನೇಕ ಬಾರಿ ಗಮನಿಸಿರಬಹುದು. ಆದರೆ ಈ ಪೆಟ್ಟಿಗೆಗಳನ್ನ ಏಕೆ ಇಲ್ಲಿ ಇಡಲಾಗಿದೆ ಅಂದ್ರೆ, ವಾಸ್ತವವಾಗಿ ಈ ಪೆಟ್ಟಿಗೆಗಳನ್ನ ಎಕ್ಸೆಲ್ ಕೌಂಟರ್ ಬಾಕ್ಸ್ ಎಂದು ಕರೆಯಲಾಗುತ್ತೆ. ಇದರಲ್ಲಿ ರೈಲು ಹಳಿಯ ಮೂಲಕ ಹಾದು ಹೋದಾಗ ಅದರ ಎಲ್ಲಾ ಮಾಹಿತಿ ದಾಖಲಾಗುತ್ತೆ. ಈ ಮೂಲಕ ರೈಲಿನ ವೇಗ ಮತ್ತು ದಿಕ್ಕನ್ನ ತಿಳಿದುಕೊಂಡು ಮುಂದೆ ಸಾಗುತ್ತೆ. ಅದಕ್ಕಾಗಿ ಈ ಪೆಟ್ಟಿಗೆಗಳಲ್ಲಿ ಸೆನ್ಸಾರ್ ಅನ್ನ ಅಳವಡಿಸಲಾಗಿದೆ. ರೈಲು ಹಳಿಗಳನ್ನ ಹೇಗೆ ಬದಲಾಯಿಸುತ್ತದೆ? ಸಾಮಾನ್ಯವಾಗಿ ನಾವು ರೈಲಿನಲ್ಲಿ ಪ್ರಯಾಣಿಸುವ ರೈಲುಗಳು ಒಂದು ಹಳಿಗಳಿಂದ ಮತ್ತೊಂದು ಹಳಿಗೆ ಹೇಗೆ ಬದಲಾಯಿಸುತ್ತೆ ಅನ್ನೋದನ್ನ ಯೋಚಿಸಿರ್ತೀವಿ. ಅಂತಹ ಪರಿಸ್ಥಿತಿಯಲ್ಲಿ ರೈಲು ಹಳಿಗಳನ್ನ ಬದಲಾಯಿಸುವ ಸ್ಥಳ ಅದರ ಎರಡೂ ತುದಿಗಳನ್ನ ತಾಂತ್ರಿಕವಾಗಿ ಸ್ವಿಚ್ ಎಂದು ಕರೆಯಲಾಗುತ್ತೆ. ಇದು ಎಡ ಸ್ವಿಚ್ ಮತ್ತು ಬಲ ಸ್ವಿಚ್ ಅನ್ನು ಹೊಂದಿದ್ದು, ಇದರಿಂದಾಗಿ ರೈಲು ತನ್ನ ಮಾರ್ಗವನ್ನ ಸುಲಭವಾಗಿ ಬದಲಾಯಿಸಬಹುದು. ಟ್ರ್ಯಾಕ್ ಅಂತರ ಎಷ್ಟಿರುತ್ತೆ ಗೊತ್ತಾ? ರೈಲು ಹಳಿಗಳನ್ನ ಹಾಕಿದಾಗ ಅವುಗಳ ನಡುವೆ ನಿರ್ದಿಷ್ಟ ಅಂತರವನ್ನ ನಿರ್ವಹಿಸಲಾಗುತ್ತೆ. ಇಡೀ ಜಗತ್ತಿನ 60% ರೈಲ್ವೆ ಹಳಿಗಳ ನಡುವಿನ ಅಂತರ 4 ಅಡಿ 8.5 ಇಂಚು ಎಂದು ತಿಳಿದ್ರೆ ನೀವು ಆಶ್ಚರ್ಯಗೊಳ್ಳಬಹುದು. ಭಾರತದಲ್ಲಿಯೂ ಇದೇ ನಿಯಮಗಳನ್ನ ಅನುಸರಿಸಲಾಗತ್ತೆ. ಇಷ್ಟೇ ಅಲ್ಲ, ಒಂದು ತುಂಡು ರೈಲು ಹಳಿಯ ಗರಿಷ್ಠ ಉದ್ದ ಸರಿಸುಮಾರು 13 ಮೀಟರ್ ಮತ್ತು 1 ಮೀಟರ್ ರೈಲು ಹಳಿಯ ತೂಕ ಸರಿಸುಮಾರು 50ರಿಂದ 60 ಕೆಜಿ ಇರುತ್ತೆ. ಹಳಿಗಳು ಕಲ್ಲುಗಳಿಂದ ತುಂಬಿರತ್ತೆ ಏಕೆ? ರೈಲು ಹಳಿಗಳ ಮೇಲೆ ಏಕೆ ಕಲ್ಲುಗಳಿವೆ ಎಂಬ ಪ್ರಶ್ನೆ ಅನೇಕ ಜನರಿಗೆ ತಲೆ ಕೆಡಿಸಿರಬಹುದು. ಹೌದು, ರೈಲಿನ ತೂಕವನ್ನು ಬೆಂಬಲಿಸುವುದಕ್ಕೆ ಕಲ್ಲುಗಳನ್ನ ಹಳಿಗಳ ಮೇಲೆ ಹಾಕಲಾಗುತ್ತೆ. ಅದೇ ಸಮಯದಲ್ಲಿ ರೈಲಿನ ಕಂಪನವನ್ನ ಕಡಿಮೆ ಮಾಡುವುದಕ್ಕೆ ಕಲ್ಲುಗಳನ್ನ ಸಹ ಬಳಸಲಾಗುತ್ತೆ. ಮಳೆಯ ಸಮಯದಲ್ಲಿ ಟ್ರ್ಯಾಕ್ನಲ್ಲಿ ನೀರು ತುಂಬಿದಾಗ ಕಲ್ಲುಗಳು ಟ್ರ್ಯಾಕ್ ಅನ್ನ ಸ್ಥಿರವಾಗಿ ಇಡೋದಕ್ಕೆ ಸಹಾಯ ಮಾಡುತ್ತೆ. ಇದಲ್ಲದೆ ಈ ಕಲ್ಲುಗಳಿಂದಾಗಿ ಮಲಗುವವರು ಜಾರೋದಿಲ್ಲ. ಭಾರತದ ಅತಿ ಉದ್ದದ ಮಾರ್ಗ ಯಾವುದು?
ಭಾರತದ ಅತಿ ಉದ್ದದ ರೈಲು ಮಾರ್ಗ ಅಸ್ಸಾಂ ಮತ್ತು ತಮಿಳುನಾಡು ನಡುವೆ ಇದೆ. ಹೌದು, ಅಸ್ಸಾಂನ ದಿಬ್ರುಗಢದಿಂದ ತಮಿಳುನಾಡಿನ ಕನ್ಯಾಕುಮಾರಿಯವರೆಗಿನ ಮಾರ್ಗ ಭಾರತದ ಅತಿ ಉದ್ದದ ಮಾರ್ಗಗಳಲ್ಲಿ ಒಂದಾಗಿದೆ. ಈ ಮಾರ್ಗದಲ್ಲಿ ಸುಮಾರು 41 ನಿಲ್ದಾಣಗಳಿವೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.